ಅಜ್ಜಿಕಥೆ.
ಚೇಷ್ಟೆ ಮಾಡೋಕಾಗ ಮತ್ತೆ ರೋಗೆ ಅಜ್ಜಿ ಕತೆ ಹೇಳ್ತಾಳಂ ರೋಗೆ.
ಓ ಬನ್ರಿ, ಬನ್ನಿ ಬನ್ನಿ ಬನ್ನಿ. ಇವತ್ತು ನಿಮ್ಗೊಂದು ದೆವ್ವದ ಕತೆ ಹೇಳ್ತೆ ಅಕ್ಕ. ಈ ಊರಿಂದ ಮುಂದೆ ಸುಮಾರು ಒಂದು 60 ಕಿಲೋಮೀಟ್ರ್. ಈ ಕತೆ ಆ ಊರಲ್ಲಿ ನಡೆದಿದ್ದು. ಆ ಊರಲ್ಲಿ ಒಬ್ಬ ಭಾಸ್ಕರ ಅಂತ ಹುಡುಗ, ಅವನಿಗೆ ಈ ಗ್ರಾಮ ಪಂಚಾಯತಿ ಆಫೀಸ್ನಲ್ಲಿ ಒಂದು ಕೆಲಸ ಇತ್ತು. ಅವನು ಆಫೀಸಿಗೆ ಹೋಗೋದು ಬರೋದು ಇದ್ದೇ ಇತ್ತಂಬ್ರ. ಹೀಗೇ ನಡೀತಿರ್ಬೇಕಾದ್ರೆ ಒಂದು ದಿವಸ ಕೆಲಸ ಜಾಸ್ತಿ ಅಂತ ಅಲ್ಲೇ ಇರಬೇಕಾಗುವಂತಂಬ್ರ. ಆ ರಾತ್ರಿ ತುಂಬ ಲೇಟ್ ಆತ್. 11 ಗಂಟೆ 12 ಗಂಟೆ ಆದರೂ ಕೆಲಸ ಮುಗಿಲಿಲ್ಲ ಅಂಬ್ರ. ಆಗ ಆ ರಾತ್ರಿ ಏನಾಯ್ತಂದ್ರೆ,
ಅಯ್ಯೋ, ಟೈಮ್ ಎಷ್ಟಾಯ್ತು? ಓ, 12 ಆಯ್ತಾ? ಸರಿ, ಇನ್ ಮಿಕ್ಕಿದ್ ನಾಳೆ ಮಾಡುವ. ಎಂತ ಸಾವ, ಇನ್ನು ಅಷ್ಟು ದೂರ ಹೋಯ್ಕಲ್ಲ. ಹ್ಮ್ ಇನ್ನ ಹೆಂಡತಿ ಬೈಯುಕ್ಕಿದ್ಲು ಮರೆ. ಶೇ, ನೀನಂತೂ ಇಷ್ಟು ಕತ್ಲೆ ಐತಲ್ಲ ಮರೆ. ಛೇ. ಅಯ್ಯಪ್ಪ ಸತ್ತೆ. ಅಯ್ಯೋ ರಾಮು, ಎಂತ ಕಂಡಿದ್ ನಾನೀಗ. ಅಯ್ಯಪ್ಪ ರಾಮೋನೇ. ಎಂತದ ಎಂತ ಅದು ಇಲ್ದ ಗೊತ್ತಾಯ್ತಾ? ಎಂತ? ಅಯ್ಯೋ ಅಪ್ಪ, ನನ್ನ ಕಾಲು ಸೊಂಟ ಹೋಯ್ತು. ಯಾರಾದ್ರೂ ಸಹಾಯ ಮಾಡಿಲ್ಲ.
ಭಾಸ್ಕರ ನನ್ನವ.